ಇವಾಗ ಮೈಕ್ರೋ ಫೈನಾನ್ಸು ಈಗೇನೋ ನಾಳೆ ಸಭೆ ಕರೀತಾರಂತೆ ಒಂದು ತಿಂಗಳಾಯಿತು ಬಹುಶಃ ಚಾಮರಾಜನಗರದಲ್ಲಿ ನಡೆದಂಥ ಘಟನೆ ಹಳ್ಳಿಯ ಜನ ಊರೂರೇ ಗುಳೆ ಹೋದಂಥದ್ದು ಎಷ್ಟು ತಿಂಗಳಾಯಿತು ಒರ್ಣ ಕ್ಷೇತ್ರದಲ್ಲೂ ಆಯಿತು ಒಣದಲ್ಲೂ ಆಗಿದೆ ಇಡೀ ರಾಜ್ಯದಲ್ಲಾಗಿದೆ ಎಂದು ಸಹ ಮೈಕ್ರೋ ಫೈನಾನ್ಸ್ನವರ ಈ ಒಂದು ಜನಸಾಮಾನ್ಯರ ಮೇಲೆ ಕೊಡ್ತಾ ಇದ್ದಂಥ ಹಿಂಸೆ ಇತ್ತಲ್ಲ ಅದರ ಬಗ್ಗೆ ಸರ್ಕಾರ ಏನಾದರೂ ಕ್ರಮ ತೆಗೆದುಕೊಳ್ತಕ್ಕಂಥ ಚಿಂತನೆ ನಡೆಸಿದ್ರ ಅವರಿಗೆ ಒಂದು ಮಾನಸಿಕ ಸ್ಥೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ರ ಈ ರಾಜ್ಯದಲ್ಲಿ ಈಗಾಗಲೇ ಕಳೆದ ಏಳೆಂಟು ತಿಂಗಳಲ್ಲಿ ಎಷ್ಟು ಜನ ಬಾಣಂತಿಯರು ತೀರ್ಕೊಂಡು ಹೋದರು ಏನು ಕ್ರಮ ತಗೊಂಡ್ರಿ ಯಾರ ಮೇಲೆ ಕ್ರಮ ತಗೊಂಡಿದ್ದೀರಿ ಆ ಬಾಣಂತಿಯರ ಸಾವಿಗೆ ಕಳಪೆ ಔಷಧಿ ಸರಬರಾಜು ಅಂತಕ್ಕಂಥದ್ದು ನೀವೇ ಹೇಳ್ಕೊತೀರಿ ಯಾರು ಕಳಪೆ ಔಷಧಿ ಸರಬರಾಜು ಮಾಡಿದವರು ಅಂಥದನ್ನು ನಿಮ್ಮಲ್ಲಿ ಯಾತಿ ಕೊಂಡ್ಕೊಂಡ್ರಿ ಏನ್ ಆಕ್ಷನ್ ತಗೊಂಡ್ರಿ ಚೇರ್ ಮುಖ್ಯ ಅಲ್ಲ ಇಲ್ಲಿ ಎಷ್ಟು ದಿವಸ ಇರ್ತೀರಿ ಮುಖ್ಯ ಅಲ್ಲಪ್ಪ ಹೇಳ್ತಾರಲ್ಲ ದೇವರಾಜು ಅವರಿಗೆ ಸರಿಸಮಾನವಾದ ಅವಧಿ ಮುಗಿಸ್ತಾರೆ ಅಂತ ಮುಗಿಸ್ಗಳಪ್ಪ ಇನ್ನೂ ಐದು ವರ್ಷ ಮುನಿವೆ ಬನ್ನಿ ಜನಕ್ಕೆ ಏನು ಕೊಡ್ತಾ ಇದೀರಿ ಸಾಲದ ಹೊರೆ ಈ ರೈತ ಮಹಿಳೆಯರು ಮತ್ತೆ ಬಡವರು ಇವರೇ ಹೆಚ್ಚು ಟಾರ್ಗೆಟ್ ಆಗಿದ್ದಾರೆ ಊರು ಬಿಡ್ತಿದ್ದಾರೆ ಇರ್ತಕ್ಕಂಥ ಪ್ರಶ್ನೆ ಅದು ಈಗ ಎರಡು ಸಾವಿರ ರೂಪಾಯಿ ನೀವು ಕೊಡ್ತಕ್ಕಂಥದ್ರಿಂದ ಏನೋ ಬಡವರನ್ನ ಆರ್ಥಿಕವಾಗಿ ಸದೃಢವಾಗಿ ಇದ್ದೀವಿ ಅಂತ ಹೇಳಿದ್ರಲ್ಲ ಇದೇನಾ ಮೈಕ್ರೋ ಫೈನಾನ್ಸ್ಗಳು ವಿತೌಟ್ ಲೈಸೆನ್ಸು ಅಣಬೆಗಳು ಹುಡುಕಂಗೆ ಕೊಟ್ಟಿದ್ದಾವೆ ರಾಜ್ಯದೊಳಗೆ ಎಲ್ಲ ಕಡೆ ಯಾವ ರೀತಿ ಅವರ ಮೇಲೆ ನೀವು ಕಡಿವಾಣ ಹಾಕಿದ್ದೀರಿ ನಾನು ನೆನ್ನೆ ಬೆಳಗ್ಗೆ ಅದ್ರ ಬಗ್ಗೆ ಒಂದು ಸರ್ಕಾರಕ್ಕೆ ಮನವಿ ಮಾಡಿದೆ ನಾನು ಎರಡು ಸಾವಿರದ ಹದಿನೆಂಟು ನೀವು ಇವ್ರ ಜೊತೆನೇ ಸೇರಿ ಸರ್ಕಾರ ಮಾಡಿದ್ನಲ್ಲ ಒಂದು ಋಣಮುಕ್ತ ಕಾಯ್ದೆ ತಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ವಿಧಾನಸಭೆಯಲ್ಲಿ ಬಿಲ್ಲೇ ಪಾಸ್ ಮಾಡಿದ್ದೀವಿ ಗವರ್ನರು ಅಕ್ಸೆಪ್ಟ್ ಮಾಡಿದ್ರು ರಾಷ್ಟ್ರಪತಿಗಳಿಂದ ಅಂಕಿತ ತೊಗೊಂಬಂದೆ ಹೋಗಿ ಪರ್ಸನ್ನಲ್ಲಿ ಆ ಋಣಮುಕ್ತ ಕಾಯ್ದೆನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾನೇ ಖುದ್ದು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿ ಅವರಿಂದ ಅನುಮತಿ ಪಡೆದು ಬಂದವನು ಆ ಬಿಲ್ ಏನು ಮಾಡಿದ್ರಪ್ಪ ಮುಂದಕ್ಕೆ ಏನು ಆ್ಯಕ್ಷನ್ ತಗೊಂಡ್ರಿ ನಂತರ ನಾನು ಬಂಡಪ್ಪನವರು ನಮ್ಮ ಸಚಿವ ಸಚಿವ ಸಂಪುಟದಲ್ಲಿ ಕೋಆಪ್ರೇಟಿವ್ ಮಿನಿಸ್ಟ್ರು ಕೋ ಇದಕ್ಕೆ ಕಳಿಸ್ದೆ ಕೇರಳಗೆ ಅಲ್ಲಿ ಸಾಲಗಾರರಾದಾಗ ಸಾಲ ತಿರ್ಸ್ಲಿಕ್ಕಾಗದೇ ಇದ್ದಂಥವ್ರ ಮೇಲೆ ಯಾವುದೇ ರೀತಿ ಒತ್ತಡಗಳು ಬರಬಾರ್ದು ಅಂತ ಒಂದು ಕಮಿಷನ್ ಅಲ್ಲಿ ಒಂದು ರಚನೆ ಮಾಡಿದ್ದಾರೆ ಆ ಕಮಿಷನ್ನ ಕೆಲಸಗಳೇನು ಗೈಡ್ಲೈನ್ಸನ್ನು ಇಟ್ಕೊಂಡಿದ್ದಾರೆ ಅದನ್ನು ಸಂಪೂರ್ಣ ಮಾಹಿತಿ ತರಲಿಕ್ಕೆ ನಮ್ಮ ಬಂಡಾಪ್ನವರು ಏನು ಕೋಪ್ರೇಟಿವ್ ಮಿನಿಸ್ಟ್ರ ಇದ್ದರು ಅವರನ್ನೇ ಕಳಿಸ್ದೆ ಎಲ್ಲ ರೆಡಿ ಮಾಡಿ ತರಿಸಿದ್ದೆ ಸರ್ಕಾರ ಹೋಯ್ತು ಅದೆಲ್ಲ ಅಲ್ಲಿ ಕಸದ ಬುಟ್ಟಿಗೆ ಹಾಕಿದ್ರಿ ಇವತ್ತು ನಾಡಿಗೆ ಮೀ ನಾಳೆ ಮೀಟಿಂಗ್ ಕರೆದು ಏನು ಮಾಡ್ತೀರಿ ಎಷ್ಟು ಪ್ರಾಣ ಹೋಯ್ತು ಈಗಾಗಲೇ ಎಷ್ಟು ಜನ ಊರು ಬಿಟ್ಟು ಹೋಗಿದ್ದಾರೆ ಏನು ಆ್ಯಕ್ಷನ್ ತೊಗೊಂಡಿ ಅಧಿಕಾರಿಗಳ ಇಲ್ಲ ನಾನು ಮಂಡ್ಯ ಡಿಸಿಗೆ ನಾನೇ ಚರ್ಚೆ ಮಾಡಿದೆ ಅವ್ರು ಹೇಳಿದ್ರು ಮಂಡ್ಯ ಜಿಲ್ಲೆನಲ್ಲಿ ಅರವತ್ತು ಮೈಕ್ರೋ ಫೈನಾನ್ಸ್ಗಳಿದೆ ಅದರಲ್ಲಿ ಹದಿನಾಲ್ಕು ಹದಿನೈದು ಏನೋ ಒಂದು ಲೈಸೆನ್ಸ್ ತಗೊಂಡಿದ್ದಾರೆ ಇನ್ನು ಉಳಿದವರೆಲ್ಲ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರೋದು ಅಂತಕ್ಕಂಥದ್ದು ನಮಗೆ ಪವರ್ ಇಲ್ಲ ಅಂದರು ಆ್ಯಕ್ಷನ್ ತಗೊಳ್ಳಿಕ್ಕೆ ಇದು ಇರ್ತಕ್ಕಂಥದ್ದು ಇಷ್ಟು ದಿವಸ ಆಯ್ತಲ್ಲ ಅದೇಂಥದ್ದು ಎಲ್ಲರೂ ಅದಲ್ಲಪ್ಪ ಈಗ ಮಾಂಗಲ್ಯ ತೆಗೆದೆಲ್ಲ ಬಿಚ್ಚುಬಿಟ್ಟು ಅದಕ್ಕೆ ಕಳಿಸ್ತಾವ್ರೆ ಮುಖ್ಯಮಂತ್ರಿಗಳ ಕಚೇರಿಗೆ ಅಂಥ ಕೆಲಸ ಮಾಡಿದರೆ ಇದಕ್ಕೆ ಹೇಳ್ತಾ ಇದ್ದೀನಿ ನಾನು ನೀವು ಒಂದಾಗ್ತಿರೋ ಒಂದಾಗಲ್ವೋ ಅದೆಲ್ಲ ಮುಖ್ಯ ಒಳ್ಳೆಯ ಆಡಳಿತ ಕೊಡಿ ಏನು ಕೊಟ್ಟಿದ್ದೀರಿ ಇವತ್ತು ಇನ್ನು ಮುಂದಿನ ಜನವರಿನೂ ಮುಗೀತಾ ಬಂತು ಫೆಬ್ರವರಿ ಮಾರ್ಚ್ ಎರಡು ತಿಂಗಳಿದೆ ಒಂದು ಲಕ್ಷದ ಎಂಬತ್ನಾಲ್ಕು ಸಾವಿರ ಕೋಟಿ ನಿಮ್ಮ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಆದಾಯ ಇದ್ದು ಎಲ್ಲಿಗೆ ತಂದು ನಿಲ್ಲಿಸ್ಕೊಂಡಿದ್ದೀರಿ ಆದಾಯ ಏನು ಬರುತ್ತೆ ಓಹ್ ಪಾಪ ಧಾವಿಸ್ಕೋಗಕ್ಕೆ ಬಜೆಟ್ ಪ್ರಿಪ್ರೇಷನ್ ಮಾಡ್ಕೊಂಡು ಕೂತವ್ರಂತಿಲ್ಲಿ ಅದಕ್ಕೆ ಧಾವೋಸ್ಗೆ ಹೋಗ್ಲಿಲ್ಲವಂತೆ ಬಜೆಟ್ ಪ್ರಿಪ್ರೇಷನ್ಲಿ ಭಾಳ ಬಿಝಿ ಇದ್ರಂತೆ ಕೇಳಿದೆ ನೆನ್ನೆ ಯಾವುದೋ ಪತ್ರಿಕೆಯಲ್ಲಿ ನೋಡ್ತಿದ್ದೆ ಇಲ್ಲಿ ಬಜೆಟ್ ಪ್ರಿಪ್ರೇಷನ್ಗೆ ಭಾಳ ಒತ್ತು ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಿದ್ರು ಅಂತ ಹೇಳಿ ಧಾವಸ್ಗೆ ಅದಕ್ಕೆ ಹೋಗಲಿಲ್ಲ ಅಂತೇಳಿ ಎಲ್ಲ ರಾಜ್ಯದ ಪ್ರಮುಖರು ಇವತ್ತು ತೆಲಂಗಾಣದಂಥವರು ಧಾವಸ್ಗೆ ಹೋಗಿ ಏನೋ ಬಂಡವಾಳ ತರಬೇಕು ಅಂತ ಹೋಗವ್ರೆ ಇಲ್ಲೇನು ಮಾಡ್ಕೊಂಡಿದ್ದೀರಿ ಸಂದೇಶ ಏನು ಕೊಡ್ತೀರಿ ಅವ್ರು ದೊಡ್ಡವ್ರಿದ್ದಾರೆ ಆಮೇಲೆ ಪಾರ್ಟಿನಲ್ಲಿ ತೀರ್ಮಾನ ತಗೋತಾರೆ ಶಕ್ತಿ ಇಲ್ಲ ಅಂತ ಸರ್ ತಮಗ್ ಶಕ್ತಿ ಇಲ್ಲ ಅಂತ ಶಕ್ತಿ ಇರು ಅದೆಲ್ಲ ಆಮೇಲೆ ತೋರ್ಸೋಣ ಬಂದ